ಈ ಕತೆ ವಯಸ್ಸಿಗೆ ಮೀರಿದ ಛಲ, ನಿರಂತರ ಪರಿಶ್ರಮ ಮತ್ತು ಗೆಲುವಿನ ಜ್ವಾಲಾಮುಖಿಯಾಗಿದೆ. 1932ರಲ್ಲಿ ಕೇರಳದ ತ್ರಿಶೂರ ಜಿಲ್ಲೆಯ ಪುಟ್ಟ ಹಳ್ಳಿಯೊಂದರಲ್ಲಿ ಹುಟ್ಟಿದ ವಿಜಯಲಕ್ಷ್ಮಿಯವರು ಬಡತನದ ನಡುವೆ ಬದುಕು ಆರಂಭಿಸಿ ತಮ್ಮ ಶ್ರಮದಿಂದಲೇ ಜೀವನದ ಅಂಗಳವನ್ನು ಸಫಲತೆಯಿಂದ ಸುಂದರವಾಗಿ ಬಣ್ಣ ಹಚ್ಚಿದ್ದಾರೆ. ತಂದೆ ತಾಯಿಯ ದೋಬಿ ಕೆಲಸದಿಂದ ಆರಂಭವಾದಂತಹ ಈ ಮಹಿಳೆಯ ಜೀವನ ಬ್ರಿಟಿಷ್ ಕಾಲದ ಕಠಿಣ ದಾಸತ್ವವನ್ನು ಎದುರಿಸುವ ಹುಮ್ಮಸ್ಸಿನಿಂದ ಆಶ್ರಮದ ಆಶ್ರಯವನ್ನು ಕಂಡುಕೊಂಡಿತು. 60ನೇ ವಯಸ್ಸಿನಲ್ಲಿ ಆಶ್ರಮದಿಂದ ಹೊರಬಂದ ಅವರು ಕೇವಲ 4,000 ರೂಪಾಯಿಂದ ಲಾಂಡ್ರಿ ಸೇವೆಯನ್ನು ಪ್ರಾರಂಭಿಸಿ ತಮ್ಮ ಸೃಜನಾತ್ಮಕ ಮತ್ತು ಬುದ್ಧಿವಂತಹ ಸಲಹೆಗಳಿಂದ ತಮ್ಮ ಬಿಸ್ನೆಸ್ ಅನ್ನು ದೇಶಾದ್ಯಂತ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸಿದರು. ವರ್ಷಗಟ್ಟಲೆ ಎದುರಾದಂತಹ ತೊಂದರೆಗಳು, ಬಿಸ್ನೆಸ್ ನಷ್ಟಗಳು ಮತ್ತು ಜೀವನದ ಸವಾಲುಗಳನ್ನು ಸವಾರಿ ಮಾಡಿದ ವಿಜಯಲಕ್ಷ್ಮಿಯವರು 70ನೇ ವಯಸ್ಸಿನಲ್ಲಿ ಬೈಕ್ ಮತ್ತು ಕಾರ್ ಓಡಿಸುವ ಚಟುವಟಿಕೆಯನ್ನು ಆರಂಭಿಸಿ ತಮ್ಮ ಅಜ್ಜಿಯಾದಂತಹ ಬದುಕನ್ನು ಸಕ್ರಿಯವಾಗಿ ನಡೆಸಿಕೊಂಡು ಹೋಗಿದ್ದಾರೆ. ಈ ಪೀಠಿಕೆಯ ಪೂರ್ತಿ ಕತೆ ನೋಡೋಣ ಬನ್ನಿ. ಇವರ ಹೆಸರು ವಿಜಯಲಕ್ಷ್ಮಿ, ವಯಸ್ಸು 92 ವರ್ಷ. ಈ ಅಜ್ಜಿಯ ಬಳಿ ಎಷ್ಟು ಬೈಕ್ ಇದೆ ಗೊತ್ತಾ? ಒಂದಲ್ಲ ಎರಡಲ್ಲ, ಬರೋಬ್ಬರಿ 20ಕ್ಕೂ ಹೆಚ್ಚು ಸೂಪರ್ ಬೈಕ್ಗಳು. 20ರಲ್ಲಿ 12 ರೇಸ್ ಬೈಕ್, ಉಳಿದ 8 ಸೂಪರ್ ಬೈಕ್ಸ್, 10ಕ್ಕೂ ಹೆಚ್ಚು ಕಾರ್ಸ್ ಇದೆ. ಈ ಅಜ್ಜಿಯ ಬಳಿ ರೋಲ್ಸ್ ರಾಯ್ಸ್ ಕಾರ್ ಕೂಡ ಇದೆ. ಇವರ ಬಳಿ ಕೇವಲ ಬೈಕ್, ಕಾರ್ ಅಲ್ಲ, ಟ್ರಾಕ್ಟರ್ ಕೂಡ ಇದೆ, ಲಾರಿ ಇದೆ. ಎಲ್ಲ ವೆಹಿಕಲ್ಸನ್ನು ಅವರೇ ಓಡಿಸ್ತಾರೆ. ಈ ಅಜ್ಜಿ ಹುಟ್ಟಿದ್ದು 1932 ತವಲಕೂಸಿ ಪಾದಂ ಎಂಬ ಪುಟ್ಟ ಹಳ್ಳಿಯಲ್ಲಿ. ಈ ಹಳ್ಳಿ ಇರೋದು ಕೇರಳ ರಾಜ್ಯದ ತ್ರಿಶೂರ್ ನಗರದ ಪಕ್ಕದಲ್ಲಿ. ವಿಜಯಲಕ್ಷ್ಮಿ ಅವರ ತಂದೆ ತಾಯಿ ಮಾಡುತ್ತಿರುವ ಕೆಲಸ ದೋಬಿ ಕೆಲಸ. ದೋಬಿ ಅಂದರೆ ಗ್ರಾಹಕರು ಕೊಡುವ ಬಟ್ಟೆಯನ್ನು ಒಗೆದು ಐರನ್ ಮಾಡಿ ಮತ್ತೆ ವಾಪಸ್ ಕೊಡುವುದು. ಸ್ನೇಹಿತರೆ, ವಿಜಯಲಕ್ಷ್ಮಿಯವರ ತಂದೆ ತಾಯಿ ತುಂಬ ಬಡತನದಲ್ಲಿ ಜೀವನ ಮಾಡ್ತಾ ಇದ್ರು. ಒಗೆಯೋದಕ್ಕೆ ಯಾವುದಾದರೂ ಬಟ್ಟೆ ಸಿಕ್ಕರೆ ಗ್ರಾಹಕರು ಕೊಡುವ ದುಡ್ಡಲ್ಲೇ ಒಂದು ಹೊತ್ತು ಅನ್ನ ಸೇವಿಸಿ ಹೊಟ್ಟೆ ತುಂಬಿಸಿಕೊಳ್ತಿದ್ರು. ಸ್ನೇಹಿತರೆ, ವಿಜಯಲಕ್ಷ್ಮಿಯನ್ನು ಶಾಲೆಗೆ ಸೇರಿಸೋಕೆ ದುಡ್ಡಿಲ್ಲ, ಹಾಗಾಗಿ ಕೆಲಸಕ್ಕೆ ಸೇರಿಸಿಕೊಳ್ಳುತ್ತಾರೆ. 1940ನೇ ಇಸವಿಯಲ್ಲಿ ತ್ರಿಶೂರ್ ನಗರದಲ್ಲಿ ಬ್ರಿಟಿಷ್ ಆಳ್ವಿಕೆ ಪ್ರಾರಂಭ ಆಗುತ್ತೆ. ಈ ಬ್ರಿಟಿಷ್ ಸೈನಿಕರು ತಮ್ಮ ಬಟ್ಟೆಯನ್ನು ಒಗೆದು ಐರನ್ ಮಾಡೋದಕ್ಕೆ ವಿಜಯಲಕ್ಷ್ಮಿ ಅವರ ತಂದೆ ತಾಯಿಗೆ ಕೊಡ್ತಾರೆ. ತ್ರಿಶೂರ್ನಲ್ಲಿ ಬ್ರಿಟಿಷ್ ಸೈನಿಕರ ದೊಡ್ಡ ಸಂಖ್ಯೆ ಇದ್ದ ಕಾರಣ ಬಟ್ಟೆ ಕೂಡ ಜಾಸ್ತಿ ಬರುತ್ತೆ, ಹಾಗೆ ದುಡ್ಡು ಕೂಡ ಬರುತ್ತೆ. ತುಂಬ ಬಡತನದಲ್ಲೇ ಇದ್ದ ವಿಜಯಲಕ್ಷ್ಮಿ ಕುಟುಂಬ ಸ್ವಲ್ಪ ಸುಧಾರಿಸುತ್ತೆ. ತ್ರಿಶೂರದಲ್ಲಿ ಇದ್ದ ಬ್ರಿಟಿಷ್ ಮನೆಗಳಿಗೆ ಯಾರಾದರೂ ಮನೆ ಕೆಲಸದವರು ಬೇಕು, ನಿಮಗೆ ಯಾರಾದರೂ ಗೊತ್ತಿದ್ರೆ ಹೇಳಿ ಅಂತ ವಿಜಯಲಕ್ಷ್ಮಿ ತಂದೆ ತಾಯಿಗೆ ಒಬ್ಬ ಬ್ರಿಟಿಷ್ ಸೈನಿಕ ಹೇಳ್ತಾನೆ. ತಂದೆ ತಾಯಿ ಚೆನ್ನಾಗಿ ಯೋಚನೆ ಮಾಡಿ ಮನೆಯಲ್ಲಿ ಎಲ್ಲರೂ ದುಡಿದರೆ ಜೀವನ ಚೆನ್ನಾಗಿರುತ್ತೆ ಅಂತ ಅಂದುಕೊಂಡು ವಿಜಯಲಕ್ಷ್ಮಿಯನ್ನೇ ಕೆಲಸಕ್ಕೆ ಸೇರಿಸುತ್ತಾರೆ. ಸ್ನೇಹಿತರೆ, ಒಂದು 3-4 ತಿಂಗಳ ತನಕ ಬಟ್ಟೆ ಒಗೆದು ಐರನ್ ಮಾಡಿದ್ದಕ್ಕೆ ತುಂಬ ಚೆನ್ನಾಗಿ ದುಡ್ಡು ಕೊಡ್ತಾರೆ. ನಂತರ ದುಡ್ಡು ಕೊಡೋದನ್ನೇ ನಿಲ್ಲಿಸ್ತಾರೆ. ಬಟ್ಟೆ ಹಾಗೆ ಒಗೆದು ಐರನ್ ಮಾಡಬೇಕು, ದುಡ್ಡು ಇಲ್ಲ, ಆಹಾರನೂ ಇಲ್ಲ, ಬಟ್ಟೆ ಒಗೆದಿಲ್ಲ ಅಂದರೆ ಸಾಯಿಸ್ತೇವೆ ಅಂತ ಬ್ರಿಟಿಷರು ತಮ್ಮ ನಿಜ ಬಣ್ಣ ತೋರಿಸ್ತಾರೆ. ಸ್ನೇಹಿತರೆ, ಆಗಿನ ಸಮಯದಲ್ಲಿ ಎಲ್ಲ ಭಾರತ ದೇಶದ ಪ್ರಜೆಗಳಿಗೂ ಇದೇ ರೀತಿ ಮಾಡ್ತಾ ಇದ್ರು. ಮೊದಲು ನಂಬಿಸೋದು, ನಂತರ ಕತ್ತು ಸೀಳಿ ಕೊಲೆ ಮಾಡೋದು. ಬ್ರಿಟಿಷರ ಕಾಟ ತಾಳಲಾರದೆ ವಿಜಯಲಕ್ಷ್ಮಿ ತಂದೆ ತಾಯಿ ಸೂಸೈಡ್ ಮಾಡಿಕೊಳ್ಳುತ್ತಾರೆ. ಮತ್ತೊಂದು ಕಡೆ ಮನೆ ಕೆಲಸಕ್ಕೆ ಬಂದಿದ್ದ ವಿಜಯಲಕ್ಷ್ಮಿಗೂ ಕೂಡ ತೊಂದರೆಗಳು, ಹಿಂಸೆ ಆರಂಭ ಆಗುತ್ತೆ. ವಿಜಯಲಕ್ಷ್ಮಿಯವರು ಬ್ರಿಟಿಷರ ಕೈಯಿಂದ ತಪ್ಪಿಸಿಕೊಂಡು ಅಲ್ತೂರ್ ಎಂಬ ಹಳ್ಳಿಯಲ್ಲಿದ್ದ ಒಂದು ಆಶ್ರಮದ ಒಳಗೆ ಹೋಗಿ ಸೇರ್ತಾರೆ. ವಿಜಯಲಕ್ಷ್ಮಿಯವರು ಈ ಘಟನೆ ಬಗ್ಗೆ ಏನು ಹೇಳ್ತಾರೆ ಗೊತ್ತಾ? ನಾನು ಅಂದು ಬ್ರಿಟಿಷರಿಂದ ತಪ್ಪಿಸಿಕೊಂಡು ಹೋಗುವಾಗ ಒಂದು ಆಶ್ರಮ ಕಂಡು ಬರುತ್ತೆ. ಏನಾದರೂ ಆಶ್ರಮದ ಒಳಗೆ ಹೋಗಿ ಸೇರಲಿಲ್ಲ ಅಂದಿದ್ರೆ ಜೀವಂತ ಇರ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಈ ಆಶ್ರಮವು ಆಸ್ಪತ್ರೆಯ ರೀತಿ ಕೆಲಸ ಮಾಡ್ತಾ ಇತ್ತು. ಕಡಿಮೆ ಬೆಲೆಗೆ ಟ್ರೀಟ್ಮೆಂಟ್ ಕೊಟ್ಟು ರೋಗಿಗಳನ್ನು ಗುಣಪಡಿಸುತ್ತಿದ್ದರು. 1992ನೇ ಇಸವಿಯ ತನಕ ವಿಜಯಲಕ್ಷ್ಮಿಯವರು ಆಶ್ರಮದಲ್ಲೇ ಇರ್ತಾರೆ. ವಯಸ್ಸು 60 ವರ್ಷ ಆಗಿರುತ್ತೆ. 1992ನೇ ಇಸವಿಯಲ್ಲಿ ಆಶ್ರಮದಿಂದ ಹೊರಬರ್ತಾರೆ. ಸ್ನೇಹಿತರೆ, 60ನೇ ವರ್ಷಕ್ಕೆ ಎಲ್ಲರೂ ಆಶ್ರಮದ ಒಳಗೆ ಹೋದರೆ ಇವರು 60ನೇ ವರ್ಷಕ್ಕೆ ಆಶ್ರಮದಿಂದ ಹೊರಗಡೆ ಬರ್ತಾರೆ. 60 ವರ್ಷಕ್ಕೆ ಇವರು ಸಂಪಾದನೆ ಮಾಡಿದ ದುಡ್ಡು ಎಷ್ಟು ಗೊತ್ತಾ? ಕೇವಲ 4,000 ರೂಪಾಯಿ. ಕೈಯಲ್ಲಿ 4,000 ರೂಪಾಯಿ ದುಡ್ಡು ಇಟ್ಕೊಂಡು ವಿಜಯಲಕ್ಷ್ಮಿ ಅವರು ನೇರವಾಗಿ ಹೋಗಿದ್ದೆ ಒಂದು ಬಾಡಿಗೆ ಮನೆಗೆ. ಸ್ನೇಹಿತರೆ, ನೀವು ಖಂಡಿತವಾಗಿಯೂ ಯೋಚನೆ ಮಾಡ್ತಾ ಇರ್ತೀರಾ, ಇವರಿಗೆ ಬಾಡಿಗೆ ಮನೆ ಹೇಗೆ ಸಿಕ್ತು, ಯಾರು ಕೊಟ್ಟರು ಅಂತ. ವಿಜಯಲಕ್ಷ್ಮಿ ಹೋದ ಬಾಡಿಗೆ ಮನೆ ಆಶ್ರಮದವರದ್ದೇ ಆಗಿರುತ್ತದೆ. ಆಶ್ರಮದಲ್ಲಿ ಇರುವ ಹಿರಿಯರು ಕಿರಿಯರು ಆಶ್ರಮದ ಸೌಲಭ್ಯ ಬೇಡ, ಸ್ವಂತವಾಗಿ ದುಡಿದು ತಿಂತೇವೆ ಅಂತ ಏನಾದರೂ ನಿರ್ಧಾರ ಮಾಡಿದರೆ ಆಶ್ರಮದ ಬಾಡಿಗೆ ಮನೆಗಳಿಗೆ ಹೋಗಿ ಜೀವನ ಮಾಡಬಹುದು. ಆಶ್ರಮದ ಬಾಡಿಗೆ ಮನೆಯ ಪ್ರತಿ ತಿಂಗಳ ಬಾಡಿಗೆ 100 ರೂಪಾಯಿ ಇರುತ್ತೆ. ಸ್ನೇಹಿತರೆ, ಬಾಡಿಗೆ ಮನೆಗೆ ಬಂದ ವಿಜಯಲಕ್ಷ್ಮಿ ಅವರು 2,000 ದುಡ್ಡು ಕೊಟ್ಟು ಒಂದು ವಾಷಿಂಗ್ ಮಿಷಿನ್ ಖರೀದಿ ಮಾಡ್ತಾರೆ. 1992ನೇ ಇಸವಿಯಲ್ಲಿ ಎಲ್ಲರ ಮನೆಯಲ್ಲಿ ವಾಷಿಂಗ್ ಮಿಷಿನ್ ಇರಲ್ಲ. ಹಾಗಾಗಿ ವಾಷಿಂಗ್ ಮಿಷಿನ್ ಲಾಂಡ್ರಿ ಸಿಸ್ಟಮ್ ಅಂತ ಹೊಸದಾಗಿ ಶುರು ಮಾಡಿದ ವಿಜಯಲಕ್ಷ್ಮಿ ಅವರು 250 ರೂಪಾಯಿ ಎಕ್ಸ್ಟ್ರಾ ಖರ್ಚು ಮಾಡಿ ಜಾಹೀರಾತು ಹಾಕಿಸ್ತಾರೆ. ಕೇವಲ 2 ರೂಪಾಯಿಗೆ 7 ಕೆಜಿ ಬಟ್ಟೆಯನ್ನು ಒಗೆದು ಐರನ್ ಮಾಡಿ ಕೊಡಲಾಗುತ್ತೆ ಅಂತ. ಸ್ನೇಹಿತರೆ, ವಿಜಯಲಕ್ಷ್ಮಿ ಅವರು 2-3 ಸಲ ಜಾಹೀರಾತು ಕೊಡ್ತಾರೆ. ಆದರೆ 2-3 ತಿಂಗಳಲ್ಲಿ ಬಂದ ಗ್ರಾಹಕರು ಎಷ್ಟು ಗೊತ್ತಾ? ಕೇವಲ 3ರಿಂದ 4 ಗ್ರಾಹಕರು. ಬಂದಿಲ್ಲ ಅಂತ ವಿಜಯಲಕ್ಷ್ಮಿ ಅವರು ಕುಗ್ಗೋದಿಲ್ಲ, ತಗ್ಗೋದಿಲ್ಲ. ಬದಲಾಗಿ ಒಂದು ವಿಶೇಷವಾದ ಉಪಾಯ ಮಾಡ್ತಾರೆ. ಆಶ್ರಮಕ್ಕೆ ಹೋಗಿ 1,000 ರೂಪಾಯಿ ಸಾಲ ಮಾಡಿ ಲಾಂಡ್ರಿ ಪಕ್ಕದಲ್ಲೇ ಸಣ್ಣದಾಗಿ ಒಂದು ಇಡ್ಲಿ ಹೋಟೆಲ್ ಆರಂಭ ಮಾಡ್ತಾರೆ. ನಂತರ ವಿಜಯಲಕ್ಷ್ಮಿಯವರು ಹೊಸದಾಗಿ ಒಂದು ಜಾಹೀರಾತು ಕೊಡ್ತಾರೆ. ಗ್ರಾಹಕರು ಲಾಂಡ್ರಿಗೆ ಬಂದು ಬಟ್ಟೆ ಒಗೆಯೋಕೆ ಕೊಟ್ಟರೆ ಉಚಿತವಾಗಿ 2 ಇಡ್ಲಿ ಕೊಡಲಾಗುತ್ತೆ. ಈ ಒಂದು ವಿಶೇಷವಾದ ಮತ್ತು ಹೊಸ ಕಾನ್ಸೆಪ್ಟ್ ಜನಗಳಿಗೆ ಇಷ್ಟ ಆಗುತ್ತೆ. ಸಾಕಷ್ಟು ಜನ ಬಟ್ಟೆ ಲಾಂಡ್ರಿಗೆ ಕೊಟ್ಟು ಐರನ್ ಮಾಡಿಸಿಕೊಂಡು.
ಇಡ್ಲಿ ತಿನ್ಕೊಂಡು ಹೋಗ್ತಾರೆ. ಈ ಒಂದು ಹೊಸ ಉಪಾಯದಿಂದ ಲಾಂಡ್ರಿಗೆ ಡಿಮ್ಯಾಂಡ್ ಹೆಚ್ಚಾಗುತ್ತೆ. ಕೇವಲ 2 ಇದ್ದ ವಾಷಿಂಗ್ ಮಿಷಿನ್ 6 ಆಗುತ್ತೆ. ನಂತರ ಇಡ್ಲಿ ಜೊತೆ ದೋಸೆ, ಪೊಂಗಲ್, ಟೀ, ಕಾಫಿ ಕೂಡ ಸೇರುತ್ತೆ. 7 ಕೆಜಿಗೆ 1 ರೂಪಾಯಿ ಇದ್ದ ಲಾಂಡ್ರಿ ಬೆಲೆ 4 ರೂಪಾಯಿಗೆ ಇರುತ್ತೆ. ಸ್ನೇಹಿತರೆ, 8 ವರ್ಷದ ತನಕ ವಿಜಯಲಕ್ಷ್ಮಿ ಲಾಂಡ್ರಿ ಬಿಸ್ನೆಸ್ ಅನ್ನು ತುಂಬಾ ಚೆನ್ನಾಗಿ ನಡೆಯುತ್ತೆ. ಆದರೆ ಅತಿ ದೊಡ್ಡ ಆಘಾತ ಕೂಡ ಎದುರಾಗುತ್ತೆ. 2000ನೇ ಇಸವಿಯ ಬಳಿಕ ವಾಷಿಂಗ್ ಮಿಷಿನ್ಗಳು ಎಲ್ಲರ ಮನೆ ಮನೆಗೆ ಬರಲು ಆರಂಭ ಆಗುತ್ತೆ. ವಿಜಯಲಕ್ಷ್ಮಿ ಲ್ಯಾಂಡ್ರಿ ಮಿಷಿನ್ ಬಿಸ್ನೆಸ್ಗೆ ಗ್ರಾಹಕರು ಕಮ್ಮಿ ಆಗ್ತಾರೆ. ಬಿಸ್ನೆಸ್ ಇಲ್ಲದೆ ಸ್ಟಾಪ್ ಆಗುತ್ತೆ. ಲ್ಯಾಂಡ್ರಿ ಬಿಸ್ನೆಸ್ ಸ್ಟಾಪ್ ಆದಾಗ ವಿಜಯಲಕ್ಷ್ಮಿ ಅವರಿಗೆ 70 ವರ್ಷ ತುಂಬಿರುತ್ತೆ. ಸ್ನೇಹಿತರೆ, ಇದೇ ಸಮಯದಲ್ಲಿ ತ್ರಿಶೂಲ ನಗರದಲ್ಲಿ ಐಷಾರಾಮಿ ಹೋಟೆಲ್ಗಳು ನಿರ್ಮಾಣ ಆಗ್ತಾ ಇರುತ್ತೆ. ಈ ಹೋಟೆಲ್ನವರು ಪೇಪರಲ್ಲಿ ಒಂದು ಜಾಹೀರಾತು ಕೊಡ್ತಾರೆ, ನಮ್ಮ ಹೋಟೆಲ್ಗೆ ಲಾಂಡ್ರಿ ಸರ್ವಿಸ್ ಬೇಕಾಗಿದ್ದಾರೆ ಅಂತ. ಜಾಹೀರಾತು ಕೊಟ್ಟ ಎಲ್ಲ ಹೋಟೆಲ್ಗಳಿಗೆ ಹೋಗಿ ಅಜ್ಜಿ ವಿಚಾರಿಸುತ್ತಾರೆ. ಒಂದು ಹೋಟೆಲ್ ಮಾಲೀಕ ಅಜ್ಜಿಯನ್ನು ನೋಡಿ ಏನು ಹೇಳ್ತಾನೆ ಅಂದರೆ, 70 ವರ್ಷ ನಿಮಗೆ ವಯಸ್ಸಾಗಿದೆ, ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತ ಎಷ್ಟು ಕಷ್ಟಪಡ್ತಾ ಇದ್ದೀರಾ, ಅದು ನನಗೆ ತುಂಬ ಇಷ್ಟ ಆಯಿತು. ನಿಮಗೆ ನಾನು ಕೆಲಸ ಕೊಡ್ತೇನೆ, ಪ್ರತಿ ತಿಂಗಳು 5,000 ರೂಪಾಯಿ ಕೊಡ್ತೇನೆ, ಎಲ್ಲ ಬಟ್ಟೆ ಮಿಷಿನ್ನಲ್ಲಿ ವಾಶ್ ಆಗಬೇಕು, ಒಂದು ಸ್ವಲ್ಪ ತಪ್ಪಾದರೂ ಕೂಡ ನಾನು ಬೇರೆಯವರಿಗೆ ಬಟ್ಟೆ ಕೊಡ್ತೇನೆ ಅಂತ ಹೇಳ್ತಾರೆ. ವಿಜಯಲಕ್ಷ್ಮಿ ಅಜ್ಜಿ ಇದನ್ನೇ ಚಾಲೆಂಜಿಗಾಗಿ ತೆಗೆದುಕೊಂಡು ಕೆಲಸ ಆರಂಭ ಮಾಡ್ತಾರೆ. 8 ವರ್ಷ ಲಾಂಡ್ರಿ ಬಿಸ್ನೆಸ್ನಲ್ಲಿ ದುಡಿದ ದುಡ್ಡಲ್ಲಿ 4 ದೊಡ್ಡ ದೊಡ್ಡ ಲಾಂಡ್ರಿ ಮಿಷಿನ್ ಪರ್ಚೇಸ್ ಮಾಡ್ತಾರೆ. ಲಾಂಡ್ರಿ ಬಿಸ್ನೆಸ್ನನ್ನು ಮತ್ತೆ ಪ್ರಾರಂಭ ಮಾಡ್ತಾರೆ. ದೊಡ್ಡ ದೊಡ್ಡ ಮಷಿನ್ ಖರೀದಿ ಮಾಡಿದ್ದ ಕಾರಣ ಕೈಯಲ್ಲಿ 1 ರೂಪಾಯಿ ಕೂಡ ಇರಲಿಲ್ಲ. ತುಂಬ ಕಾನ್ಫಿಡೆನ್ಸ್ ಇಂದ ಮತ್ತೆ ಬಿಸ್ನೆಸ್ ಆರಂಭ ಮಾಡಿದೆ ಅಂತ ವಿಜಯಲಕ್ಷ್ಮಿ ಅವರು ಹೇಳ್ತಾರೆ. ಸ್ನೇಹಿತರೆ, ಮತ್ತೆ ವಿಜಯಲಕ್ಷ್ಮಿ ಅವರು ಯಾವತ್ತೂ ಹಿಂದೆ ತಿರುಗಿ ನೋಡಲೇ ಇಲ್ಲ, ದೊಡ್ಡ ಮಟ್ಟದಲ್ಲಿ ಬೆಳೆದು ಬಿಡ್ತಾರೆ. ವಿಜಯಲಕ್ಷ್ಮಿ ಲಾಂಡ್ರಿ ಸರ್ವಿಸ್ ಕೇರಳದ ನೂರಾರು ಕಡೆ ಇದೆ. ಕೇರಳ ರಾಜ್ಯವನ್ನು ಬಿಟ್ಟರೆ ಹೊರ ದೇಶದಲ್ಲೂ ಕೂಡ ಇವರ ಲಾಂಡ್ರಿ ಸರ್ವಿಸಸ್ ಇದೆ. America, Australia, Indonesia, Bali, Europe ದೇಶಗಳಲ್ಲೂ ಕೂಡ ವಿಜಯಲಕ್ಷ್ಮಿ ಲಾಂಡ್ರಿ ಸರ್ವಿಸಸ್ ಅನ್ನು ನೋಡಬಹುದು. ಸ್ನೇಹಿತರೆ, ಇವರು ಮೊದಲು ಲಾಂಡ್ರಿ ಸರ್ವಿಸಸ್ ಮಾಡುತ್ತಿದ್ದದ್ದು ಹೊರದೇಶದಿಂದ ಬಂದ ಹೋಟೆಲ್ಗಳ ಜೊತೆ. ಹೋಟೆಲ್ ಮಾಲೀಕರು ಏನಂತಾರೆ, ನಮ್ಮ ಹೋಟೆಲ್ಗಳು ಬೇರೆ ಬೇರೆ ದೇಶಗಳಲ್ಲೂ ಕೂಡ ಇದೆ, ನಿಮ್ಮ ಲಾಂಡ್ರಿ ಸರ್ವಿಸಸ್ ತುಂಬ ಚೆನ್ನಾಗಿದೆ ಮತ್ತು ಎಕನಾಮಿಯಾಗಿ ಕೂಡ ಇದೆ, ಬಟ್ಟೆ ಚೆನ್ನಾಗಿ ಒಗಿತೀರಾ ಮತ್ತು ಚೆನ್ನಾಗಿ ಐರನ್ ಮಾಡಿ ಕೂಡ ಕೊಡ್ತೀರಾ, ಹೊರದೇಶದಲ್ಲಿರುವ ನಮ್ಮ ಹೋಟೆಲ್ಗಳಿಗೆ ನಿಮ್ಮ ಲಾಂಡ್ರಿ ಸರ್ವಿಸಸ್ ಬೇಕು. ಹೋಟೆಲ್ ಮಾಲೀಕರು ವಿಜಯಲಕ್ಷ್ಮಿಗೆ ಹೇಳ್ತಾರೆ, ನೀವು ಯಾವುದೇ ತೊಂದರೆ ತಗೋಬೇಡಿ, ನಿಮ್ಮ ಪರವಾಗಿ ನಾವೇ ಫಾರಿನ್ ಕಂಟ್ರೀಸ್ಗಳಲ್ಲಿ ಲಾಂಡ್ರಿ ಸರ್ವಿಸನ್ನು ಆರಂಭ ಮಾಡ್ತೇವೆ, ದುಡ್ಡು ನಿಮ್ಮದು, ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾರೆ. ಹಾಗಾಗಿ ಸಾಕಷ್ಟು ದೇಶಗಳಲ್ಲಿ ವಿಜಯಲಕ್ಷ್ಮಿ ಲಾಂಡ್ರಿ ಸರ್ವಿಸಸನ್ನು ನೋಡಬಹುದು.
ಸ್ನೇಹಿತರೆ, ವಿಜಯಲಕ್ಷ್ಮಿ ಅವರಿಗೆ ವಯಸ್ಸು 92 ವರ್ಷ. ಈಗಲೂ ಜೀವನದಲ್ಲಿ ಫುಲ್ ಆಕ್ಟಿವ್ ಆಗಿ ಇದ್ದಾರೆ. ವಿಜಯಲಕ್ಷ್ಮಿ ಅಜ್ಜಿ ಮದುವೆ ಆಗಿಲ್ಲ, ಒಬ್ಬರೇ ಜೀವನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ವಿಜಯಲಕ್ಷ್ಮಿ ಅವರು ಕಾರ್ ಬೈಕ್ ಓಡಿಸೋದನ್ನ ಕಲಿತಿದ್ದೆ 70ನೇ ವರ್ಷಕ್ಕೆ. ಸ್ನೇಹಿತರೆ, ವಿಜಯಲಕ್ಷ್ಮಿ ಅವರು ಒಂದು ಅದ್ಭುತ ಮಾತನ್ನು ಹೇಳ್ತಾರೆ. ನಾನು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದೇನೆ ಅಂದರೆ ಮುಖ್ಯ ಕಾರಣ ತಂದೆ ತಾಯಿಯ ಆಶೀರ್ವಾದ ಮತ್ತು ಸಾಧನೆ ಮಾಡಬೇಕು ಎಂಬುವ ಛಲ. ಜೀವನ ಯಾವಾಗ ಆರಂಭ ಮಾಡಿದ್ರಿ ಅನ್ನೋದು ಮುಖ್ಯ ಅಲ್ಲ, ಜೀವನ ಹೇಗೆ ಆರಂಭ ಮಾಡಿದ್ರಿ ಅನ್ನೋದು ಮುಖ್ಯ ಆಗುತ್ತೆ. ಜೀವನದಲ್ಲಿ ಗೆದ್ದು ಸೋತ್ರೆ ಆ ಸೋಲು ನೆನಪಿರುತ್ತೆ, ಸೋತು ಗೆದ್ರೆ ಗೆಲುವು ಚರಿತ್ರೆ ಸೇರುತ್ತೆ. ಜೀವನ ಹೇಗೆ ಮುಗಿಸಿದ್ದೀರಾ ಎಂಬುದನ್ನು ಮಾತ್ರ ಇತಿಹಾಸ ನೆನಪಿಟ್ಟುಕೊಳ್ಳುತ್ತೆ. ಸ್ನೇಹಿತರೆ, ಒಂದು ದಿನ ಬೈಕ್ ಓಡಿಸಿಕೊಂಡು ರಸ್ತೆಯಲ್ಲಿ ಹೋಗುವಾಗ ಪೊಲೀಸರು ಅಡ್ಡ ಹಾಕಿ ಲೈಸೆನ್ಸ್ ಕೇಳ್ತಾರೆ. ಇವರ ವಯಸ್ಸನ್ನು ನೋಡಿ ಪೊಲೀಸರಿಗೆ ಆಶ್ಚರ್ಯ ಆಗಿ ನೀವು ಯಾರು ಅಂತ ಕೇಳ್ತಾರೆ. ನಂತರ ವಿಜಯಲಕ್ಷ್ಮಿ ಅವರ ಸಾಧನೆ ಬಗ್ಗೆ ಗೊತ್ತಾಗಿ ಸಲ್ಯೂಟ್ ಮಾಡ್ತಾರೆ. ಈ ಕಥೆ ಏನನ್ನು ಸಾರಿ ಹೇಳುತ್ತೆ ಎಂದರೆ, ಸಾಧನೆ ಮಾಡಲು ವಯಸ್ಸು ಅಡ್ಡಿಯಾಗುವುದಿಲ್ಲ. ಛಲದಿಂದ, ಶ್ರಮದಿಂದ ಮತ್ತು ದೃಢ ನಂಬಿಕೆಯಿಂದ ತಮ್ಮ ಜೀವನವನ್ನು ಒಂದು ಚರಿತ್ರೆಯಾಗಿ ರೂಪಿಸಿದ ವಿಜಯಲಕ್ಷ್ಮಿ ಅವರು ನಮ್ಮೆಲ್ಲರಿಗೂ ಅತ್ಯಂತ ದೊಡ್ಡ ಸ್ಫೂರ್ತಿ. ಜೀವನ ಹೇಗೆ ಪ್ರಾರಂಭಿಸಿದ್ರಿ ಎಂಬುದು ಮುಖ್ಯ ಅಲ್ಲ, ಅದನ್ನು ಹೇಗೆ ಮುಗಿಸಿದ್ರಿ ಎಂಬುದು ಮಾತ್ರ ಮುಖ್ಯ. ಈ ಜೀವನಗಾಥೆ ನಿಮಗೆ ಪ್ರೇರಣೆ ನೀಡಿದರೆ ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ.